ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಇವತ್ತು ಮಹಿಳೆಯರಿಗಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಕ್ಕೆ ಇವತ್ತು ಸಂಪೂರ್ಣವಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಪ್ರಾರಂಭವಾಗಿರುವಂತದ್ದು. ಈ ಒಂದು ಅರ್ಜಿಯನ್ನ ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ಕೂಡ ಸಲ್ಲಿಸಬಹುದು ಅಥವಾ ಮನೆಯಲ್ಲಿರುವಂತಹ ಕಂಪ್ಯೂಟರ್ ಒಳಗೂ ಕೂಡ ನೀವು ಸಂಪೂರ್ಣವಾಗಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ನಮ್ಮ ಹತ್ರ ಏನೆಲ್ಲ ಬೇಕಾಗತ್ತಪ್ಪ ಅಂದ್ರೆ ಇಲ್ಲಿಂದ ಆಧಾರ್ ಕಾರ್ಡ್ ಬೇಕಾಗತ್ತೆ, ಜೊತೆಗೆ ಪಾಸ್ಪೋರ್ಟ್ ಸೈಜಿನ ಫೋಟೋ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ, ಜೊತೆಗೆ ಜನ್ಮ ದಿನಾಂಕ ನಮೂದಿಸಿರುವ ದಾಖಲೆ ಅಂದ್ರೆ ವರ್ಗಾವಣೆ ಪ್ರಮಾಣ ಪತ್ರ ಆಗಿರ್ಬೋದು, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಆಗಿರ್ಬೋದು, ಯಾವ್ದಾದ್ರು ಒಂದು ಇತರೆ ಪ್ರಮಾಣ ಪತ್ರವನ್ನ ನೀವು ಕೊಡಬೇಕಾಗತ್ತೆ. ಜೊತೆಗೆ ಯಾವುದೇ ಸರ್ಕಾರಿ ಇಲಾಖೆ ಅಡಿಯಲ್ಲಿ ತರಬೇತಿ ಪಡೆದಿದ್ದ ಬಗ್ಗೆ ಪ್ರಮಾಣ ಪತ್ರ ಅಂತ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲಿ ಸರ್ಕಾರಿ ಇಲಾಖೆ ಅಂದ್ರೆ ನಮಗ್ ಮಷಿನ್ ಕಲಿಯಕ್ ಸರ್ಕಾರದವ್ರು ಎಲ್ಲರೂ ಟ್ರೈನಿಂಗ್ ಕೊಡ್ತಾರನ, ಎಲ್ಲೋ ಒಂದ್ ಕಡೆ ರಿಜಿಸ್ಟ್ರೇಷನ್ ಇರುವಂತ ಸೆಂಟರ್ ಒಳಗ್ ಕೊಡ್ತಾರ. ಹಂಗಂತೇಳಿ ನಾವು ಬಿಡಬಾರ್ದು. ಇದಕ್ಕೆ ಏನ್ ಮಾಡ್ಬೇಕಪ್ಪ ಇದಕ್ಕಂದ್ರ, ನೀವು ಹೊಲಿಗೆ ತರಬೇತಿ ಪಡೆದಿರುವಂತಹ ಪ್ರಮಾಣ ಪತ್ರವನ್ನ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಪಿ ಡಿ ಒ ಕಡೆಯಿಂದ ನೀವು ಪಡಿಬೇಕಾಗ್ತದೆ. ಓಕೆ, ಪಿ ಡಿ ಒ ಅಥವಾ ತಲಾಟಿ ಕಡೆಯಿಂದ ನೀವೇನ್ ಮಾಡ್ಬೋದು, ಒಂದು ಒಂದು ಪ್ರಮಾಣ ಪತ್ರವನ್ನ, ಯಾಕಂದ್ರೆ ನೀವು ಹೊಲಿಗೆ ಯಂತ್ರ ಮಾಡ್ತೀರಿ, ಹೊಲಿಗೆ ಮಾಡ್ತೀರಿ, ಮಷಿನ್ ಹೊಲಿತೀರಿ ಅಂತೇಳಿ ಅವ್ರಿಗೆ ಗೊತ್ತಿರ್ತದೆ. ಟೈಲರಿಂಗ್ ಮಾಡ್ತಾರೆ ಇವ್ರು ಅಂದ್ರೆ ಅವ್ರು ಏನ್ ಮಾಡ್ತಾರ, ಪಿ ಡಿ ಒ ಕಡೆಯಿಂದ ಒಂದು ಆ ಒಂದು ದೃಢೀಕರಣ ಒಂದು ಪ್ರಮಾಣ ಪತ್ರ ಕೂಡ ನಿಮ್ಗೆ ಸಂಪೂರ್ಣವಾಗಿ ಕೊಡ್ತಾರೆ. ಜೊತೆಗೆ ಹೊಲಿಗೆ ತರಬೇತಿ ಪ್ರಮಾಣ ಪತ್ರ ಸಿಗ್ತಾವೆ, ಎಲ್ಲರೂ ಒಂದ್ ಕಡೆ ತಗೋಬಹುದು. ಓಕೆ, ಅದಾದ ನಂತರ ಪಿ ಡಿ ಒ ಕಡೆಯಿಂದ ಒಂದು ಹೊಲಿಗೆ ದೃಢೀಕರಣ ಪ್ರಮಾಣ ಪತ್ರವನ್ನ ತಗೊಂಡು ನೀವೇನ್ ಮಾಡ್ಬೇಕಾಗ್ತದ, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅರ್ಜಿ ಹೆಂಗ್ ಸಲ್ಲಿಸಬೇಕ್ರಿ ಸರ್ ಅಂದ್ರೆ, ಇಲ್ಲಿ ನಿಮ್ಗೆ ಈ ಒಂದು ವೆಬ್ಸೈಟಿನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೇವಾ ಸಿಂಧು ಲಾಗಿನ್ ಇರುತ್ತೆ. ನೀವು ಡೈರೆಕ್ಟ್ ಆಗಿ ಏನ್ ಮಾಡ್ಬೋದು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ವೃತ್ತಿಪರ ಕುಶಲಕರ್ಮಿ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಪಡೆಯಲು ಅರ್ಜಿಯನ್ನ ಆಹ್ವಾನಿಸಲಾಗಿದೆ ಅಂತೇಳಿ ನಾವು ಡೈರೆಕ್ಟ್ ಆಗಿ ಏನ್ ಮಾಡಿದೀವಿ, ಆ ಒಂದು ವೆಬ್ಸೈಟ್ಗೆ ಸೇವಾ ಸಿಂಧು ಒಂದು ಸೇವಾ ಸಿಂಧು ಸರ್ವಿಸ್ ಒಳಗಡೆ ನಾವು ಏನ್ ಮಾಡಿದೀವಿ, ಓಪನ್ ಮಾಡ್ಕೊಂಡಿದೀವಿ. ಹಾಗಾದ್ರೆ ಇದಕ್ಕೆ ಏನೆಲ್ಲ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನೋದನ್ನ ಜೂಮ್ ಮಾಡಿ ನೋಡಿದಾಗ ಇಲ್ಲಿಂದ ನೋಡಬಹುದು, ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಜೆಪಿಜಿ ಫಾರ್ಮೆಟ್ ಒಳಗೆ ಇರಬೇಕಾಗತ್ತೆ. ಜೊತೆಗೆ ಜನ್ಮ ದಿನಾಂಕ ನಮೂದಿಸಿರುವ ದಾಖಲಾತಿ ವರ್ಗಾವಣೆ ಪ್ರಮಾಣ ಪತ್ರ ಆಗಿರ್ಬೋದು, ಎಸ್ ಎಸ್ ಎಲ್ ಸಿ ಪಟ್ಟಿ ಆಗಿರ್ಬೋದು. ಆ ಜೊತೆಗೆ ಇಲ್ಲಿಂದ ಪಿ ಡಿ ಒ ಒಂದು ಪಿ ಡಿ ಎಫ್ ಫೈಲ್ ಒಳಗೆ ಬೇಕಾಗತ್ತೆ. ಶೈಕ್ಷಣಿಕ ಅರ್ಹತೆ ನಮ್ಗೆ ಪಿ ಡಿ ಎಫ್ ಫೈಲ್ ಅಲ್ಲಿ ಕೂಡ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ಜಾತಿ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ಪ್ರಜಾಪಂಥಿ ಅಥವಾ ಅಲ್ಪಸಂಖ್ಯಾತರಿಗೆ ಮಾತ್ರ ಅಂತ ನಾವು ನೋಡ್ತಾ ಇದೀವಿ. ಜೊತೆಗೆ ಪಡಿತರ ಚೀಟಿ ಕೂಡ ಬೇಕಾಗತ್ತೆ. ಅದಾದ ನಂತರ ಇಲ್ಲಿಂದ ಮತದಾರರ ಗುರುತಿನ ಚೀಟಿ ಕೂಡ ಸಂಪೂರ್ಣವಾಗಿ ಬೇಕಾಗತ್ತೆ. ಜೊತೆಗೆ ಆಯಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅವರಿಂದ ಹೊಲಿಗೆ ಟೈಲರಿಂಗ್ ವೃತ್ತಿ ಮಾಡುತ್ತಿರುವ ಬಗ್ಗೆ ದೃಢೀಕರಣ ಪ್ರಮಾಣ ಪತ್ರ ಕೂಡ ನೀವು ಲಗತ್ತಿಸಬೇಕಾಗತ್ತೆ. ಜೊತೆಗೆ ಸರ್ಕಾರಿ ನೌಕರರು ಅಥವಾ ಅವರ ಅವಲಂಬಿತರು ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ ಅನ್ನೋದು ಕೂಡ ನಾವು ನೋಡ್ತಾ ಇದೀವಿ. ಜೊತೆಗೆ ಇಲ್ಲಿಂದ ಕ್ಲಿಕ್ ಟು ನೋಟಿಫಿಕೇಶನ್ ಅಂತ ಇದ್ದಿರತ್ತೆ. ನೀವು ಇದರ ಮೇಲೆ ಅಂದ್ರೆ ಇಲ್ಲಿ ನೋಟಿಫಿಕೇಶನ್ ಕೂಡ ನೀವು ಸರ್ವ ಒಂದು ಸರಿಯಾಗಿ ಓದ್ಕೊಂಡು ಏನ್ ಮಾಡ್ಬೋದು ಅಂದ್ರೆ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆನಾ? ಅಂದ್ರೆ ನೋಟಿಫಿಕೇಶನ್ ಕೂಡ ಸರಿಯಾಗಿ ಓದ್ಕೊಂಡು ಏನೆಲ್ಲ ದಾಖಲೆ ಕೇಳತ್ತೆ ಅರ್ಜಿಯನ್ನ ಸಲ್ಲಿಸ್ರಿ ಅಂತ ಹೇಳ್ಕೊಡ್ತಾರೆ ಅವರು. ಜೊತೆಗೆ ಅರ್ಜಿದಾರರ ವಿವರವನ್ನ ನಾವೇನ್ ಮಾಡ್ಬೇಕಾಗತ್ತೆ, ಅರ್ಜಿದಾರ ಸಲ್ಲಿಸುವ ಹೆಸರು, ಅವರ ಒಂದು ಜಿಲ್ಲೆಯನ್ನ ಆಯ್ಕೆ ಮಾಡ್ಕೋಬೇಕು. ಇಷ್ಟು ಜಿಲ್ಲೆಯವರಿಗೆ ಮಾತ್ರ ಇವಾಗ ಆನ್ಲೈನ್ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿರುವಂತದ್ದು. ಬಾಗಲಕೋಟ್, ಬೀದರ್ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ವಿಜಯಪುರ ಜಿಲ್ಲೆಯವರಿಗೆ ಈ ಒಂದು ಅವಕಾಶವನ್ನ ಮಾಡಲಿಕ್ಕೆ ಕೊಟ್ಟಿರುವಂತದ್ದು. ಓಕೆನಾ? ನಿಮ್ಮ ಜಿಲ್ಲೆಗೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಆಗಿರತ್ತೆ. ವಿಜಯಪುರ ಜಿಲ್ಲೆಯವರಿಗೆ ಈ ಒಂದು ಡೇಟಿನ ಒಳಗಡೆ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಎಲ್ಲ ಜಿಲ್ಲೆಯನ್ನ ಸೆಲೆಕ್ಷನ್ ಮಾಡ್ಕೊಂಡ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಏನ್ ಬರುತ್ತೆ, ಇಪ್ಪತ್ತಾರು ಒಂಬತ್ತು ಪ್ರತಿಯೊಂದು ಜಿಲ್ಲೆಗೂ ಒಂದೊಂದು ಡೇಟ್ ಅನ್ನ ಕೊಟ್ಟಿರ್ತಾರೆ. ಆ ಒಂದು ದಿನಾಂಕದ ಒಳಗಡೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಓಕೆನಾ? ಎಲ್ಲ ತರದ ಒಂದು ದಿನಾಂಕಗಳನ್ನು ಕೂಡ ನೀವು ನೋಡ್ಕೋಬಹುದು. ಜಾಸ್ತಿ ಇದೇ ತಿಂಗಳ ಮೂವತ್ತನೇ ತಾರೀಕಿನ ಒಂದು ದಿನಾಂಕವನ್ನ ಕೊನೆಯದಾಗಿ ಕೊಟ್ಟಿರುವಂತದ್ದು ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಚಿಕ್ಕಬಳ್ಳಾಪುರ. ಆ ಜೊತೆಗೆ ಇಲ್ಲಿಂದ ಚಿತ್ರದುರ್ಗ ಬಂದ್ಬಿಟ್ಟು ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಇದ್ದಿರತ್ತೆ. ಅದಾದ ನಂತರ ಇಲ್ಲಿಂದ ರಾಯಚೂರು ಜಿಲ್ಲೆಯವರಿಗೆ ಯಾವಾಗ ಇದ್ದಿರತ್ತೆ ಅಂದ್ರೆ ಅದು ಆಲ್ರೆಡಿ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕ್ಲೋಸ್ ಆಗಿರುವಂತದ್ದು. ಓಕೆ, ವಾಪಸ್ ನಾನೇನ್ ಮಾಡ್ತೀನಿ, ರೀಲೋಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ನಮಗೆ ಸೇವಾ ಸಿಂಧು ಸರ್ವಿಸ್ ಒಂದು ಲಿಸ್ಟ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಎಕ್ಸ್ಪೈರ್ ಆಗಿರುವಂತದ್ದು ರೀಲಾಗಿನ್ ಮಾಡ್ಕೊಂಡು ನಾನು ಮತ್ತೆ ಏನ್ ಮಾಡ್ಕೋತಾ ಇದ್ದೀನಿ, ನಾನು ವಾಪಸ್ ಮತ್ತೆ ಓಪನ್ ಮಾಡ್ಕೊಂಡಾಗ ಸಂಪೂರ್ಣವಾಗಿ ಓಪನ್ ಆಗಿದೆ. ಓಪನ್ ಆದ ನಂತರ ಮತ್ತೆ ನಾವೇನ್ ಮಾಡ್ತಾ ಇದೀವಿ, ಎಲ್ಲ ತಿಂಗಳ ಡೇಟ್ ಕೂಡ ನೋಡಿದೀವಿ. ಸಪೋಸ್ ರಾಯಚೂರು ಆಗಿರ್ಬೋದು ಅಥವಾ ವಿಜಯಪುರ ಜಿಲ್ಲೆದು ಆಲ್ರೆಡಿ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಂದಿನ ತಿಂಗಳ ಎಂಟನೇ ತಾರೀಕಿನವರೆಗೂ ಅವಕಾಶ ಇದೆ. ಇಲ್ಲಿಂದ ಸೆಲೆಕ್ಷನ್ ಮಾಡಬೇಕು. ನಿಮ್ಮ ತಾಲೂಕು ಯಾವ ತಾಲೂಕಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸ ಮಾಡಿದ್ದೀರೋ ನಿಮ್ಮ ತಾಲೂಕನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದಾದ ನಂತರ ಅರ್ಜಿದಾರರ ಹೆಸರು ಅಂತ ಕೇಳುತ್ತೆ. ಅವಾಗ ನಾನೇನ್ ಮಾಡ್ತಾ ಇದ್ದೇನೆ, ಎ ಬಿ ಸಿ ಡಿ ಅಂತ ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ಆಗಿ ತಗೋತಾ ಇದ್ದೇನೆ. ಅದಾದ ನಂತರ ತಂದೆ ಅಥವಾ ಗಂಡನ ಹೆಸರು ಎ ಬಿ ಸಿ ಡಿ ಅಂತ ತಗೋತಾ ಇದ್ದೇನೆ. ಲಿಂಗ ಬಂದ್ಬಿಟ್ಟು ಯಾವ್ದು ಬರುತ್ತೆ, ಗಂಡು ಅಥವಾ ಹೆಣ್ಣು ಅಂತ ಸೆಲೆಕ್ಷನ್ ಮಾಡ್ಕೋಬಹುದು. ಅದಾದ ನಂತರ ಜಾತಿ ಅಂತ ಕೇಳುತ್ತೆ, ಎಸ್ ಸಿ ಅಥವಾ ಎಸ್ ಸಿ ಅಥವಾ ಜನರಲ್, ಯಾವ ಜಾತಿಗೆ ನೀವು ಸಂಬಂಧಪಟ್ಟಿದ್ದೀರಿ ಅದನ್ನ ಸಂಪೂರ್ಣವಾಗಿ ಅಪ್ಲೈ ಮಾಡಬೇಕು. ಹುಟ್ಟಿದ ದಿನಾಂಕ ಅಂತ ಕೇಳುತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಇಲ್ಲಿಂದ ಡೈರೆಕ್ಟ್ ಆಗಿ ಇಪ್ಪತ್ತು, ನಾನು ಅಜ್ಮಾಸ್ ಆಗಿ ಸುಮ್ಮನೆ ಬರೀತಾ ಇದ್ದೀನಿ, ಎರಡು ಎರಡು ಸಾವಿರದ ಎರಡು ಸಾವಿರ ಅಂದ್ರೆ ನಾನೇನ್ ಮಾಡ್ತಾ ಇದ್ದೀನಿ ಇಲ್ಲಿಂದ, ಅವಾಗ ನಾನೇನ್ ಮಾಡ್ತೀನಿ ಇಲ್ಲಿಂದ zero one bar zero one ನಾನೇನ್ ಮಾಡ್ತಾ ಇದ್ದೀನಿ ಡಬಲ್ ಜೀರೋ ಅಂತ ಈ ರೀತಿಯಾಗಿ ಕೂಡ ಇಟ್ಕೋಬಹುದು. ಅಂದ್ರೆ ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕಲ್ಲಿ, ಅಂದ್ರೆ ನಮ್ಗೆ ಇಲ್ಲಿ ಇಟ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಡೇಟ್ ಆಫ್ ಬರ್ತ್ ಅನ್ನ ಸಂಪೂರ್ಣವಾಗಿ ಹಾಕೊಳ್ಳಿ. ಹಾಕಿದ ನಂತರ ನೀವೇನ್ ಮಾಡ್ಬೋದು, ಪತ್ರ ವ್ಯವಹಾರಕ್ಕಾಗಿ ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿಂದಾನು ಕೂಡ ಡೈರೆಕ್ಟ್ ಆಗಿ ಸೆಲೆಕ್ಷನ್ ಮಾಡ್ಕೊಂಡು ಹಾಕೋಬಹುದು. ಓಕೆ, ಪತ್ರ ವ್ಯವಹಾರಕ್ಕಾಗಿ ವಿವರಗಳು ಅಂತ ಕೇಳ್ತೀವಿ. ಮೊಬೈಲ್ ಸಂಖ್ಯೆ, ಆಧಾರ್ ಲಿಂಕ್ ಇರುವಂತೆ ನೀವು ಏನ್ ಮಾಡ್ಬೇಕಾಗತ್ತೆ, ನಿಮ್ಮ ಆಧಾರ್ ಕಾರ್ಡಿಗೆ ಇರುವಂತ ಒಂದು ಮೊಬೈಲ್ ನಂಬರ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ನಾನು ಸಂಪೂರ್ಣವಾಗಿ ಯಾವುದೋ ಒಂದು ನಂಬರ್ ಅನ್ನ ಹಾಕುತ್ತಾ ಇದ್ದೀನಿ.
ಅದಾದ ನಂತರ ನಿಮ್ಮ ವಿಳಾಸ ಅಂತ ಕೇಳತ್ತೆ. ಓಕೆನಾ? ವಿಳಾಸ ಅಂತ ಕೇಳಿದಾಗ ನೀವೇನ್ ಮಾಡ್ಬೇಕಾಗತ್ತೆ, ಇಮೇಲ್ ವಿಳಾಸ ಹಾಕ್ಬೋದು, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಅದಾದ ನಂತರ ರಾಜ್ಯದ ಹೆಸರು ಅಂತ ಕೇಳುತ್ತೆ. ಇಲ್ಲಿಂದ ಯಾವ ರಾಜ್ಯದಿಂದ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಅಂತ ಕೇಳುತ್ತೆ. ನಿಮ್ಮ ಒಂದು ರಾಜ್ಯವನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಕರ್ನಾಟಕ ಅಂದ್ರೆ ನಾವೇನ್ ಮಾಡ್ಬೇಕು, ಇಲ್ಲಿಂದ ಕರ್ನಾಟಕ ರಾಜ್ಯವನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋಬೇಕು. ಮಾಡಿದ ನಂತರ ಜಿಲ್ಲೆ ಹೆಸರು ಅಂತ ಕೇಳುತ್ತೆ. ಯಾವ ಜಿಲ್ಲೆಯಿಂದ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಅಂತ ಕೇಳುತ್ತೆ. ನಿಮ್ಮ ಪತ್ರ ವ್ಯವಹಾರಕ್ಕಾಗಿ ಜಿಲ್ಲೆ ಕೇಳ್ತಾ ಇರುವಂತದ್ದು, ಜಿಲ್ಲೆಯನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಮನೆಯ ಸಂಖ್ಯೆ ಅಥವಾ ಕಾಲೋನಿ ಇತ್ತು ಅಂದ್ರೆ ಹಾಕಿ, ಇಲ್ಲ ಅಂದ್ರೆ ನೀವು ಬಿಡಬಹುದು. ಓಕೆನಾ? ಅದಾದ ನಂತರ ವಿಳಾಸ ನಗರ ಅಥವಾ ಗ್ರಾಮ ಪಂಚಾಯತಿ ತಾಲೂಕು ಅಂತ ಕೇಳುತ್ತೆ. ನೀವು ಆ ಒಂದು ತಾಲೂಕನ್ನ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಓಕೆನಾ? ಅದಾದ ನಂತರ ನೀವೇನ್ ಮಾಡ್ಬೇಕಾಗತ್ತಪ್ಪ ಅಂದ್ರೆ ಇಲ್ಲಿಂದ ಪಿನ್ ಕೋಡ್ ಕೂಡ ಕೇಳುತ್ತೆ. ಆ ಒಂದು ಪಿನ್ ಕೋಡ್ ಕೂಡ ನೀವು ಸಂಪೂರ್ಣವಾಗಿ ಹಾಕ್ಬೇಕಾಗಿರುವಂತದ್ದು. ಓಕೆನಾ? ಅದಾದ ನಂತರ ನಾನೇನ್ ಮಾಡ್ಕೋತಾ ಇದ್ದೀನಿ, ಶೈಕ್ಷಣಿಕ ವಿದ್ಯಾರ್ಹತೆ ಕೇಳುತ್ತೆ, ಅದನ್ನು ಕೂಡ ಸಂಪೂರ್ಣವಾಗಿ ಹಾಕೋಬೇಕು. ಹತ್ತನೇ ತರಗತಿ ಪಾಸ್ ಆಗಿರ್ಬೇಕು ಅಂತ ಕೇಳುತ್ತೆ. ಫೇಲ್ ಆದ್ರೂ ನಡೀತೈತೆ, ಹತ್ತನೇ ತರಗತಿ ಪಾಸ್ ಫೇಲ್ ಅಂತ ಕೇಳಿಲ್ಲ ಅವರು. ಓಕೆ, ಅರ್ಜಿಯನ್ನ ಸಲ್ಲಿಸಬಹುದು. ಪ್ರಮಾಣ ಪತ್ರಗಳು ಅಂತ ಕೇಳುತ್ತೆ. ನೀವು ಹೊಲಿಗೆ ತರಬೇತಿ ಪಡೆದ ಪ್ರಮಾಣ ಪತ್ರ ಹೊಂದಿದ್ದೀರಾ ಅಂತ ಕೇಳುತ್ತೆ. ಹೌದು, ತಗೊಂಡಿನ್ರಿ. ನೀವು ವಿಕಲಚೇತನರಿದ್ದೀರಾ ಅಂತ ಕೇಳುತ್ತೆ. ಹೌದು ಅಂದ್ರೆ ಹ್ಞೂ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಜೊತೆಗೆ ಆಯಾ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಅಭಿವೃದ್ಧಿ ಅಧಿಕಾರಿಗಳಿಂದ ಹೊಲಿಗೆ ಟ್ರೈನಿಂಗ್ ವೃತ್ತಿ ಪಡೆದಿರುವ ಬಗ್ಗೆ ದೃಢೀಕರಣ ಪ್ರಮಾಣ ಪತ್ರ ಹೊಂದಿದ್ದೀರಾ ಅಂತ ಕೇಳುತ್ತೆ. ಹೌದು ಅಂತ ಹೇಳ್ಬೇಕಾಗತ್ತೆ, ಬೇಕಾಗತ್ತೆ. ನಿಮ್ಮ ಬಳಿ ಮತದಾರ ಗುರುತಿನ ಚೀಟಿ ಇದೆಯೇ? ಹೌದು ಐತೆ ಅಂದ್ರೆ ಓಕೆ ಮಾಡ್ಕೋಬೇಕು. ಇದೆಲ್ಲ ಮಾಡಿದ ನಂತರ ಸ್ವಯಂ ಘೋಷಣೆ ಪ್ರಮಾಣ ಪತ್ರವನ್ನ ಅಗ್ರಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಕಾಣಿಸಿರುವಂತಹ ಒಂದು ಕ್ಯಾಪ್ಚರ್ ಕೋಡ್ ಅನ್ನ ನೀವೇನ್ ಮಾಡ್ಬೇಕಾಗತ್ತೆ, ಅಲ್ಲಿ ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ನೀವೇನ್ ಮಾಡ್ಬೇಕಾಗತ್ತೆ, ಆ ಒಂದು ಕ್ಯಾಪ್ಚರ್ ಕೋಡ್ ಅನ್ನ ಸಂಪೂರ್ಣವಾಗಿ ಕ್ಯಾಪಿಟಲ್ ಲೆಟರ್ ಒಳಗೆ ಹಾಕೋಬೇಕು. ಸ್ಮಾಲ್ ಲೆಟರ್ ಒಳಗೆ ಹಾಕಬಾರ್ದು. ಅದು ಯಾವ ರೀತಿಯಾಗಿರುತ್ತೆ ಅದೇ ರೀತಿಯಾಗಿ ಹಾಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಡೈರೆಕ್ಟ್ ಆಗಿ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಅಪ್ಲಿಕೇಶನ್ ಏನಾಗಿರುತ್ತೆ, ಒಂದು ಆನ್ಲೈನ್ ಅಲ್ಲಿ ಸಂಪೂರ್ಣವಾಗಿ ದೃಢೀಕರಣ ಆಗಿ ಅಪ್ಲಿಕೇಶನ್ ಸಂಪೂರ್ಣವಾಗಿ ಹೋಗಿರುತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಅದರ ಒಂದು ಅಕ್ಲೋಸ್ಮೆಂಟ್ ಕೂಡ ನೀವು ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡು ಸಬ್ಮಿಟ್ ಅನ್ನ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಅದಾದ ನಂತರ ಏನಾದ್ರೂ ತಿದ್ದುಪಡಿ ಮಾಡ್ಬೇಕಾಗಿತ್ತು ಅಂದ್ರೆ ಒಂದ್ಸಾರಿ ನೀವು ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡ್ಕೋಬಹುದು. ಮಾಡಿದ ನಂತರ ಅದರ ಒಂದು ಅಕ್ಲೋಸ್ಮೆಂಟ್ ಕೂಡ ನೀವು ಸಂಪೂರ್ಣವಾಗಿ ಇಟ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ದಿನಗಳಲ್ಲಿ ವಿತರಣೆ ಆಗುವಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನೀವೇನ್ ಮಾಡಬಹುದು, ಅದನ್ನ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಸಂಪೂರ್ಣವಾಗಿ ಇವತ್ತು ಉಚಿತವಾಗಿ ಹೊಲಿಗೆ ತರಗೆ ಒಂದು ಉಚಿತವಾಗಿ ಸಿಗುವಂತ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸುವಂತ ವಿಧಾನ ಮತ್ತೆ ಇದರ ಒಂದು ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅಲ್ಲಿಂದ ಕೂಡ ನೀವು ಡೈರೆಕ್ಟ್ ಆಗಿ ಏನ್ ಮಾಡಬಹುದು, ಅರ್ಜಿಯನ್ನ ಸಲ್ಲಿಸಿ ಇವತ್ತು ಹೊಲಿಗೆ ಯಂತ್ರವನ್ನ ಸಂಪೂರ್ಣವಾಗಿ ಉಚಿತವಾಗಿ ಪಡೆಯಬಹುದು. ಎಲ್ಲ ದಾಖಲೆಗಳು ಬಹಳಷ್ಟು ಈಸಿ ಆಗಿರುತ್ತೆ. ಮನಸ್ಸು ಮಾಡಿದ್ರೆ ಎಲ್ಲ ತರದ ಒಂದು ಸರ್ಟಿಫಿಕೇಟ್ಗಳು ಕೂಡ ನಿಮಗೆ ಸಿಗತ್ತೆ. ದಯವಿಟ್ಟು ಪ್ರಯತ್ನ ಮಾಡಿ ತಗೊಂಡು ನೀವೇನ್ ಮಾಡ್ಬೋದು, ಆ ಒಂದು ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಸಲ್ಲಿಸಿ ಸರ್ಕಾರದಿಂದ ಹದಿನೈದರಿಂದ ಇಪ್ಪತ್ತೈದು ಸಾವಿರ ಒಳಗಿರುವಂತಹ ಒಂದು ಹೊಲಿಗೆ ಯಂತ್ರವನ್ನ ಉಚಿತವಾಗಿ ನೀವು ಪಡೆಯಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಆ ಜೊತೆಗೆ ಇದೇ ರೀತಿಯಾಗಿ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡಬೇಕಾಗಿತ್ತು ಅಂದ್ರೆ SUBSCRIBE ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.